ಉಪ ಲೋಕಾಯುಕ್ತ ವೀರಪ್ಪರವರು ಶ್ರೀನಿವಾಸಪುರ ಪಟ್ಟಣದ ಬಿಸಿಎನ್ ಹಾಸ್ಟೆಲ್ ಹಾಗೂ ಕೊಲ್ಲೂರು ಬಿಸಿಎನ್ ಹಾಸ್ಟೆಲ್ ವಿದ್ಯಾರ್ಥಿಗಳ ಮೂಲಭೂತ ಸೌಕರ್ಯಗಳ ಬಗ್ಗೆ ದಿಢೀರನೆ ಭೇಟಿ ಹಾಗೂ ಅಲ್ಲಿನ ಸಮಸ್ಯೆಗಳ ಪರಿಶೀಲಿಸಿ, ಹಾಸ್ಟೆಲ್ ಮುಂದೆ ವಿದ್ಯಾರ್ಥಿಗಳ ಓಡಾಡುವ ಜಾಗ ತೊಂದರೆಯಾಗಿದೆ, ತಕ್ಷಣ ಅಧಿಕಾರಿಗಳ ಗಮನಕ್ಕೆ ತಿಳಿಸಿ ಲೈಟ್ ವ್ಯವಸ್ಥೆ ಮಾಡಬೇಕು ಎಂಬುದಾಗಿ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಬಿಸಿಎನ್ ಅಧಿಕಾರಿಗಳು ಪ್ರಸನ್ ಕುಮಾರ್, ಹಾಸ್ಟೆಲ್ ವಾರ್ಡನ್ ರಾಜೇಶ್ವರಿ ಮೇಡನ್, ಮಂಜುನಾಥ್ ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
35 ಎಲ್ಲಿದೆಮ್ಮ? ಹಾಂ, ಎಷ್ಟು ಪ್ರೆಸೆಂಟ್ ಇದೆ, ಎಷ್ಟು ಆಬ್ಸೆಂಟ್ ಇದೆ? ವಾರ್ಡನ್ ಯಾರ್ರೀ? ಅದಕ್ಕೆ ಎಷ್ಟು ಜನ ಇದ್ದಾರೆ ಇವಾಗ?
22 ಇದ್ದಾರೆ ಸರ್.
ಅದೇ 22 ಇದ್ದಾರೆ.
ಬಯೋಮೆಟ್ರಿಕ್ ಇದೆಯಾ?
ಬಯೋಮೆಟ್ರಿಕ್.
ಎಲ್ಲಿ ಇದು ಕೊಡಿ, ಸ್ಟಾಕ್ ರಿಜಿಸ್ಟರ್ ಕೊಡಿ.
ಸ್ಟಾಕ್ ರಿಜಿಸ್ಟರ್ ಕೊಡಿ.
Sir, Prasanna sir.
Madam, madam, stock register ಎಲ್ಲ ತೆಗೀರಿ ಮೇಡಮ್.
ನಮ್ಮ
ತಾಲೂಕು ಕಲ್ಯಾಣಾಧಿಕಾರಿ.
ಸರ್, ಲೋಕಾಯುಕ್ತ ಬರ್ಕೊಂಡು.
ಹೆಣ್ಮಕ್ಳು, ಲೇಡೀಸ್, ಲೇಡೀಸ್.
ಅದೇ ಊರು ನಂದು. ನಿಮ್ಮಂಗೆ ನಾನು ನಿಮ್ಗೆ ಅಟ್ಲೀಸ್ಟ್ ಲಾಸ್ಟಲ್ಲಿ ಇದೆ. ನಾನು ಇವತ್ತು ಹೋಗಿದ್ದೀವಿ, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು ನಾನು. ಹಠ ಹಿಡಿದು ಲಾಯರ್ ಆಗಿ, ಜಡ್ಜ್ ಆಗಿ, ರಿಟೈರ್ಡ್ ಆಗಿ, ಇವಾಗ ಮತ್ತೆ ಉಪಲೋಕಾಯುಕ್ತ. ಗೊತ್ತಾ ನನ್ನ ಹೆಸರು? ನೀವು ಪೇಪರ್ ಓದಲ್ಲ? ಮೊಬೈಲ್ ಗಿಬೈಲ್ ಕೊಟ್ಟಿದ್ದಾರೆ ನಿಮಗೆ? ಹಾಂ, ಮನೆಗೆ ಹೋದಾಗ ನಿಮ್ಮ ಅಪ್ಪನ ಮೊಬೈಲ್ ತಗೊಂಡು ನನ್ನ ಹೆಸರು ಹಾಕು, ಜಸ್ಟಿಸ್ ವೀರಪ್ಪ ಅಂತ. ಜಸ್ಟಿಸ್ ವೀರಪ್ಪ ಉಪಲೋಕಾಯುಕ್ತ, ಅದೆಲ್ಲ ಬರುತ್ತೆ ನಾನು ಏನೇನು ಮಾಡಿದ್ದೀನಿ ಅಂತ. ಹಾಂ, ನೀವು ಹಂಗೆ ಮಾಡಿ, ಒಳ್ಳೇದಾಗಲಿ. 19 ಹುಷಾರಾಗಿರ್ಬೇಕು. ಹಾಂ, ಗೊತ್ತಾಗುತ್ತೆ ಹುಷಾರಂದ್ರೆ. ಒಬ್ಬರು ಹೋಗ್ಬಾರ್ದು. ನೀವು ಫ್ರೆಂಡ್ಸ್ ಎಲ್ಲ ಗುಂಪು ಗುಂಪಲ್ಲೇ ಹೋಗ್ಬೇಕು. ಆಮೇಲೆ ಓದೋದು ಬಿಟ್ಟು ಕಾನ್ಸಂಟ್ರೇಷನ್ ಬರೀ ಓದೋದು ಮಾತ್ರ ಇರ್ಬೇಕು, ಮಿಕ್ಕಿದ ಏನೂ ಇರಬಾರ್ದು. ಗೊತ್ತಾಯ್ತಾ ಏನು ಅಂದ್ರೆ? ಏನು ಹೇಳು? ಲವ್ ಪವ್ ಇರಬಾರ್ದು ಅಲ್ವಾ? ಮತ್ತೆ ಲೈಫ್ ಹೋಗ್ಬಿಡ್ತದೆ. ನಿಮ್ಮ ಲೈಫ್ ಹೋಗುತ್ತೆ, ಅವ್ರ ಲೈಫ್ ಹೋಗುತ್ತೆ, ನಿಮ್ಮ ಫ್ಯಾಮಿಲಿ ಹೋಗುತ್ತೆ, ನಮ್ಮ ದೇಶಕ್ಕೆ ಕೆಟ್ಟ ಹೆಸರು ಬರುತ್ತೆ. ಹಂಗೆ ಬದುಕಬಾರ್ದು, ಚೆನ್ನಾಗಿ ಬದುಕಬೇಕು. ನೀವೆಲ್ಲ AC DC ಏನೋ ಆಗ್ಬೇಕು ಅಂತಿದ್ದೀರಲ್ಲ, ಅವೆಲ್ಲ ಆದ್ಮೇಲೆ ನಿಮ್ಮ ಇಷ್ಟ ಬಂದವ್ರು ನೀವೇ ಚೂಸ್ ಮಾಡ್ಬೋದು ಅಲ್ವಾ? ಅಲ್ಲಿವರೆಗೂ only choose, only choose books and choose only to reach goal. ಹಾಂ, ಒಳ್ಳೇದಾಗ್ಲಿ. Thank you, thank you. ಒಳ್ಳೇದಾಗ್ಲಿ. ಒಳ್ಳೆ ಏಯ್, ಸುಳ್ಳ ಬೇಡ. ಎಲ್ಲರೂ ಕುಡಿಯೋ ನೀರು, ಬಿಸಿನೀರು. ಇನ್ನೇನ್ ಪ್ರಾಬ್ಲಮ್ ಹಂಗಾದ್ರೆ? ಏಯ್, ಚೆನ್ನಾಗಿ ಓದಲ್ಲ ಹಂಗಾದ್ರೆ ನೀವು. ಏನ್ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಓದಲ್ಲ ಅಷ್ಟನಾ?
ಯಾವ ಕ್ಲಾಸಿಂದ ಯಾವ ಕ್ಲಾಸ್ ಇದ್ದೀರಿ ನೀವು? 7th 10th. 7th highest ಯಾರು ಬಂದಿರೋದು ಮಾರ್ಕ್ಸು?
ನಾವು ಕಾಲೇಜ್ ಮಕ್ಕಳಿಗೆ ಕೊಡ್ತೀವಿ ಸರ್, ಹೈಸ್ಕೂಲ್ ಮಕ್ಕಳಿಗೆ ಕಂಪ್ಯೂಟರ್.
ಮೇಲೆ ಇದೆಯಾ?
ಕಾಲೇಜ್ ಮಕ್ಕಳಿಗೆ
ಇಲ್ಲ, ಒಳಗಡೆ ಇದೆ, ಒಳಗಡೆ ರೂಮ್ಸ್ ಇದಾವೆ.
ಸರ್. ಇಲ್ಲಿ ಒಂದಿದೆ ಸರ್, ಬಯೋಮೆಟ್ರಿಕ್ ಇದು ಮಾಡೋದಕ್ಕಷ್ಟೇ. ಹೈಸ್ಕೂಲ್ ಮಕ್ಕಳಿಗಿಲ್ಲ. ಕಾಲೇಜ್ ಮಕ್ಕಳಿಗೆ ಕಂಪ್ಯೂಟರ್ ಲ್ಯಾಬ್ ಇದೆ ಸರ್. ಹೌದಾ? ಹೌದು ಸರ್. ಇಲ್ಲ ಸರ್, ಲೈಬ್ರರಿ ಒಂದು.
ಬರ್ತಾರಾ? ಇವಾಗ ಬಿಡ್ತಾರಾ ಮಾತಾಡಕ್ಕೆ? ಯಾವತ್ತು ಸಂಡೇ ಹೋಗಲ್ವ ನೀವು ಊರ್ಗಿರ್ಗೆ? 2 ವೀಕ್ಸ್ ಒಂದ್ಸಲ. ಮೊಟ್ಟೆ ಕೊಡ್ತಾರ ಇಲ್ಲ? ಮೊಟ್ಟೆ ತಿಂದೇ ಇರೋರ್ಗೆ ಎಷ್ಟು ಜನ ತಿನ್ನಲ್ಲ ಮೊಟ್ಟೆ ಕೈತೆ? ನೀವು ಮೊಟ್ಟೆ ತಿನ್ನಲ್ವಾ? ಏ ವೆಜ್ ಕಣ ಅದು, ಮೊಟ್ಟೆ ವೆಜ್ಜು, ಚಿಕನ್ ಬೇಡ, ಮೊಟ್ಟೆ ತಿನ್ಬೋದು. ಮೊಟ್ಟೆ ವೆಜ್ಜು ಸೈಂಟಿಫಿಕ್ ಆಗಿ. ನಿಮ್ಮೆಷ್ಟು ಹೇಳಲ್ವಾ ತಿನ್ನಿ ಅಂತ?
ಈ ಕಡೆ ವಾಶ್ರೂಮ್ಸ್ ಎಲ್ಲ ಇದಾವೆ.
ಏ ಅಲ್ಲೇ ಸ್ಟೋರ್ ರೂಮ್ ಅಲ್ಲಿ ಹೆಂಗಮ್ಮ ಮಕ್ಕಳಿಗೆ ನೀವು ಅಲ್ಲಿ ವಾಸನೆ ಹೊಡೆಯಲ್ವಾ?
ಸರ್. ಒಳಗಡೆಗಿದೆ.
ಮೂಟೆ ಅಲ್ಲಿ ಹಾಕಿದ್ಯಾ?
ಅದು ಗೋಧಿ ಹೊರಗಡೆ ಸಪ್ರೇಟ್ ಇರಲಿ ಅಂತ ಇಲ್ಲ.
ಅಲ್ಲಪ್ಪ, ಅವ್ರು ಮಲಗಿದ್ದಾಗ ಗೋಧಿ ಇದೆಲ್ಲ ವಾಸನೆ ಅಲ್ವ ಪಾಪ.
ಇಲ್ಲ ಸರ್, ಮೊನ್ನೆ ಬಂದಿದೆ, ಬಳಸಿ ಒಳಗಡೆ ಸೇರಿಸಿ.
ನೀವು ಅಲ್ಲಿ ಮಲ್ಕೊಳ್ಳಿ ಒಂದು ದಿವಸ ನೋಡೋಣ, ಅವ್ರಿಗೆ ಇದಾಗತ್ತಲ್ಲ ಪ್ರಾಬ್ಲಮ್ ಒಂಥರ. ಚೆನ್ನಾಗಿ ಓದಬೇಕು. ಏನಾಗಬೇಕು ಓದಿ? District exam, competition exams. ಆಮೇಲೆ ಏನಾಗಬೇಕು ಆಗ್ಬಿಟ್ಟು? ಡಾಕ್ಟ್ರು, ಆಮೇಲೆ ಟೀಚರ್, ಲಾಯರು, ಪೊಲೀಸು, ಆಮೇಲೆ IAS. IAS ಆದ್ರೆ ಏನಾಗುತ್ತೆ? IAS ಏನಾಗ್ತೀರಾ? DC, deputy commissioner. IPS ಆದರೆ
ನೈಟ್.
ಹಾಂ ಪೊಲೀಸ್ ಎಷ್ಟು ಜನ ಆಗ್ಬೇಕು ಅಂತ, SP ಆಗಿ ಎಷ್ಟು ಜನ ಆಗ್ಬೇಕು ಅಂತಿದ್ದೀರಾ? ಏಯ್ ಧೈರ್ಯವಾಗಿ ಎತ್ತರು ಬೇಡವಾ? ಹಾಂ, ಲಂಚ್ ಕೋರ್ ಆಗ್ಬಾರ್ದು ನಾವು. ನಮ್ಗೆ ಎಷ್ಟು ಸಂಬಳ ಬರುತ್ತೆ ಅಷ್ಟೇ ಜೀವನ ಮಾಡ್ಬೋದು. ಇಲ್ಲೇ ನೀರು ಕುಡಿದು ಮಲ್ಕೊಂಡ್ರಾಯ್ತು. ಎಷ್ಟೋ ಹಳ್ಳಿ ಕಡೆ ನಮ್ಮ ಅಪ್ಪಂದ್ರು, ನಿಮಗೆಲ್ಲ ಕಷ್ಟ ಗೊತ್ತಿಲ್ಲ, ನಮ್ಮ ಅಪ್ಪಂದ್ರು ಪಾಪ ಊಟ ಇಲ್ಲದೆ ನಮ್ಮ ಊಟ ಹಾಕಿದಾರು. ನಮ್ಮ ಮಕ್ಕಳು ಓದಬೇಕು, ನಮ್ಮ ಮಕ್ಕಳು ಓದಬೇಕು. ಇವತ್ತು ನಿಮ್ಮ ಅಪ್ಪ ಅಮ್ಮ ಊಟ ಇಲ್ಲದೆ ಇಲ್ಲ ಕಷ್ಟಪಟ್ಟು ಸೇರಿಸೋದು ಯಾಕೆ ಗೊತ್ತಾ? ನಮ್ಮ ಮಕ್ಕಳು ಓದಬೇಕು, ನಮ್ಮಂಗೆ ಆಗಬಾರ್ದು. ನೀವು ವಿದ್ಯಾವಂತರಾದರೆ ಸಮಾಜ ಸೇವೆ ಮನಸ್ಸಲ್ಲಿ ಇಟ್ಕೋಬೇಕು, ದೇಶಭಕ್ತಿ ಮನಸ್ಸಲ್ಲಿ ಇಟ್ಕೋಬೇಕು. ವಿದ್ಯಾವಂತ ಮೋಸಗಾರರಾಗಬಾರ್ದು. ಮಂಕುತಿಮ್ಮ ಕಗ್ಗಲ್ಲಿ ಹೇಳ್ತಾರಲ್ಲ, ಈ ದೇಶ ಅಧೋಗತಿಗೆ ಹೋಗ್ಬೇಕಾದ್ರೆ ಮಂಕುತಿಮ್ಮ ಕಗ್ಗ ಓದಿದ್ದೀರಾ? ಓದಿಲ್ಲ ಯಾರು? ಎಲ್ಲ ಸಿಕ್ಕಿದ ಮೇಲೆ ಓದ್ಕೊಳ್ಳಿ ಸ್ವಲ್ಪ. ಇಲ್ಲೆಲ್ಲ ಬುಕ್ಸ್ ಇದೆಯಾ? ಏನಾದ್ರು ಆ ಥರ ಇಟ್ಟಿದೇನ್ರಿ ವಾರ್ಡನ್ರೆ? ಆ ಥರ ಎಲ್ಲ ಬುಕ್ಸ್ ಇಟ್ಟಿದ್ದೀರಾ? ಮಂಕುತಿಮ್ಮ ಕಗ್ಗ, ವಿವೇಕಾನಂದ, ಸುಭಾಷ್ ಚಂದ್ರ ಬೋಸು, ಬಾಬಾ ಅಂಬೇಡ್ಕರ್ ಇಟ್ಟಿದ್ದೀರಾ?
ಅವೆಲ್ಲ ಓದಿ ಆ ಇನ್ಸ್ಪಿರೇಷನ್ ತಗೊಳ್ಳಿ. ವಿದ್ಯಾವಂತ ಮೋಸಗಾರರು ದೇಶ ಅಧೋಗತಿ ಹೋಗುತ್ತೆ ಅಂತ ಹೇಳಿದ್ದಾರೆ. ನಾವು ಅದನ್ನ ಇಲ್ಲ ನಿತಿಮ್ಮ ಕಗ್ಗ, ನಿಮ್ಮ ಕಾಲದಲ್ಲಿ DVG, ನಿಮ್ಮ ಕಾಲ ಬೇರೆ ಇತ್ತು, ನಮ್ಮ ಕಾಲ ಬೇರೆ. ನಾವು
ಯಾವ ಕ್ಲಾಸ್ ಯಾವ ಕ್ಲಾಸು? ಫಸ್ಟ್ ಇಯರ್ PUC ಇಂದ
ಡಿಗ್ರಿ. ಡಿಗ್ರಿವರೆಗಿದ್ದಾರಾ? ಡಿಗ್ರಿ ಇಲ್ಲಿದ್ದಲ್ಲ, ಕೋಲಾರ ಹೋಗ್ಬೇಕಲ್ಲ, ಇಲ್ಲೇ ಇದೆಯಾ? ಹಾಂ, ಇದೆಯಾ?
Private college, private.
Government ಇಲ್ಲ ಇದೆಯಾ? ಇಲ್ಲೋ, ನಾವೆಲ್ಲ ಕೋಲಾರ ಹೋಗ್ತಾ ಇದ್ವಲ್ಲೋ.
ಡಿಗ್ರಿ ಕಾಲೇಜ್, ಗೌರ್ಮೆಂಟ್ ಕಾಲೇಜ್ ಇದೆಯಾ?
ಇದೆಯಾ? ಅಲ್ಲಿ ಬರೀ BCom ಮಾತ್ರ ಇರೋದಾ? BA ಇಲ್ವಾ? BSc ಮನಿ. ನಾವೆಲ್ಲ ಟ್ಯಾಕ್ಸ್ ಕಟ್ಟಿದ್ರೆ ಮಾತ್ರ ಈ ಏನು ಹಾಸ್ಟೆಲ್ಗಳಿದೆ, ಆಸ್ಪತ್ರೆಗಳಿದೆ, ಎಲ್ಲ ಟ್ಯಾಕ್ಸ್ ಪೇಯರ್ಸ್ ಮನಿ. ಅವಾಗ ಏನು ಮಾಡ್ಬೇಕಂದ್ರೆ ನಾವು ಚೆನ್ನಾಗಿ ಓದಬೇಕು. ಚೆನ್ನಾಗಿ ಓದಿ ನಿಮ್ಮ ಭವಿಷ್ಯ ನೀವು ರೂಪಿಸ್ಕೋಬೇಕು. ನಿಮ್ಮ ಅಪ್ಪ ಅಮ್ಮನಿಗೆ ಒಳ್ಳೆ ಹೆಸರು ತರಿಬೇಕು. ಈ ಹಾಸ್ಟೆಲ್ ಓದಕ್ಕೆ ಸಾರ್ಥಕತೆ ಆಗಬೇಕು. ನಾನು ಓದಿದೆ, ಬಂದೆ, ಓದೆ, ಯಾರೋ ಊಟ ಹಾಕ್ತಾ ತಿಂದೆ, ಓದೆ, ನೋ ಯೂಸ್. ಬಂದಿದ ಮೇಲೆ ಇಲ್ಲಿ ಸೇರ್ಕೊಂಡ ಮೇಲೆ you should reach your goal. ಏನು ಬಂದಿದೆಯಾ ಇಲ್ಲಿ ಓದೋಕ್ಕೆ, ಅದನ್ನು ಕಡೆಯವರೆಗೂ ಅದೇ ಸಂಕಲ್ಪದಲ್ಲಿ ಓದಬೇಕು ಅಲ್ವಾ? ಆಮೇಲೆ ಚುಡಾಯಿಸೋದು, ಹುಡುಗಿರ ಮೇಲೆ ಹೆಣ್ಮಕ್ಳಿಗೆಲ್ಲ ರೇಗಿಸೋದು ಎಲ್ಲ ಮಾಡಬಾರ್ದು. ರೇಗಿಸ್ತೀರಾ? ಕೈ ಎತ್ತಿ, ಯಾರು ರೇಗಿಸ್ತೀರಿ? ಕೈ ಎತ್ತಿ ಸ್ವಲ್ಪ. ಹಾಂ, ಚುಡಾಯಿಸೋದು ಮಾಡಕ್ಕೆ ಹೋಗ್ಬಾರ್ದು. ಪೋಕ್ಸೋ ಹಾಕ್ಬಿಡ್ತಾರೋ ನಿಮ್ಮನ್ನ. ಪೋಕ್ಸೋ ಹಾಕೊಂಡು ಮುಗೀತು, ಲೈಫ್ ಆಗ್ಬಿಡ್ತದೆ. ಹುಷಾರು. ಈ ಟೈಮಲ್ಲಿ ಲವ್ ಗಿವ್ ಬೇಡ, ಚೆನ್ನಾಗಿ ಓದಿ. ಅವ್ರನ್ನ ಸ್ವಾಮಿ ವಿವೇಕಾನಂದ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸು, ಅಂಬೇಡ್ಕರ್ ಅವ್ರನ್ನೆಲ್ಲ ಇನ್ಸ್ಪಿರೇಷನ್ ಮಾಡ್ಕೊಳ್ಳಿ. ಅವ್ರಂಗೆ ನಾವು ಬದುಕಬೇಕು, ಮೇಲೆ ಬರಬೇಕು ಅಂತ. ಎಲ್ಲ ಆದ್ಮೇಲೆ ಏನು ಮಾಡ್ಬೇಕು ಹೇಳಿ? ನೀವು ಒಳ್ಳೆ ಅಧಿಕಾರ.
ಆಮೇಲೆ ನಮಗೆ ಅಂತ ಸ್ವಲ್ಪ ಮಾತಾಡಲ್ಲ.
ಚೆಂಗಮ್ಮ ಬನ್ನಿ.
Good good.
ಎಷ್ಟು ಸಮಾಜಕ್ಕೆ
ಆಮೇಲೆ ಹಿಂಗೆ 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 ಬದುಕಬಾರ್ದು.
ಒಬ್ಬರ ಹತ್ರ ಕೈ ಚಾಚೋದು ಯಾವತ್ತೂ ಇರಬಾರ್ದು.
ಕೈ ಚಾಚೋದಲ್ಲ, ಅದೇನು ಈಗ ಅಂದ್ರೆ ಹೇಳು?
ಲಂಚ.
ಹಾಂ, ಈ ಅವತಾರ ಬದುಕಬಾರ್ದು ನಾವು. ಯಾವುದೇ ಕಾರಣಕ್ಕೂ ಹಿಂಗೆ ಬದುಕಬೇಕು ನಾವು, ಹಿಂಗೆ ಬದುಕಬಾರ್ದು.
ಲಂಚ.
ಚೆನ್ನಾಗಿ ಬದುಕ್ತೀರಾ? ಯಾವುದೇ ಕಾರಣಕ್ಕೂ ಹೇಳಿ, ಯಾವುದೇ ಕಾರಣಕ್ಕೂ ಲಂಚಕ್ಕೆ ಬೇಡಿಕೆ ಇಟ್ಟಲ್ಲ ನಾವು, ಬೆಗ್ಗಸ್ತರ ಜೀವನ ಮಾಡಲ್ಲ, ಆತ್ಮ ಸಾಕ್ಷ್ಯ ಬದುಕ್ತೀವಿ.
ಒಬ್ಬರ ಹತ್ರ ಕೈ
ಆತ್ಮ ಸಾಕ್ಷ್ಯ ಹಿಂಗೆ ಬದುಕ್ತೀವಿ. ಅಪ್ಪ ಅಮ್ಮನ ಒಳ್ಳೆ ಹೆಸರು ತರ್ತೀವಿ. ಈ ನಮ್ಮೂರಿಗೆ, ನಮ್ಮ ದೇಶಕ್ಕೆ ಒಳ್ಳೆ ಹೆಸರು ತರ್ತೀವಿ. ಹುಷಾರು. ಇದು ಇವಾಗ ಏನಾಗಿದೆ, SLC ಬಂದ ತಕ್ಷಣ ಸ್ವಲ್ಪ ಟೀನೇಜ್ ಅಲ್ಲ ನಿಮ್ಮದು. ಈ ಹೇಳ್ಬೇಕು, ಚೆನ್ನಾಗಿ ಓದಬೇಕು. ನಿಮ್ಮ ಏಮ್, ರೀಚ್ your goal. ನೀವು ಒಬ್ಬೊಬ್ಬರು ಯೋಧರಾಗಿ ಬರ್ಬೇಕಣ್ಣು. ನೀವು ಯಾವುದೇ ಫೀಲ್ಡ್ಗೆ ಹೋಗಿ, ನೀವು ಡಾಕ್ಟರ್ ಆದರೆ ಇವನು ಡಾಕ್ಟರ್ ಯೋಧ, ಟೀಚರ್ ಟೀಚರ್ ಯೋಧ. ಯೋಧ ಅಂದ್ರೆ ಏನು ಗೊತ್ತನಾ?
ಸೈನಿಕ ಅಂದ್ರೆ ಏನು? ಒಂದೊಂದು ಕ್ಷಣಕ್ಕೂ ಅವ್ನು ಸಾಯಕ್ಕೆ ರೆಡಿ ಆಗಿರ್ತಾನೆ. ನಮ್ಮನ್ನು ಉಳ್ಸಕ್ಕೋಸ್ಕರ ಇಷ್ಟು ಕೂತಿದ್ರು ಆರಾಮಾಗಿ. ಅಲ್ಲಿ ನಮ್ಮ ತಂಗಿರು, ತಮ್ಮಂದ್ರು, ಅಣ್ಣ ತಮ್ಮಂದ್ರು, ಸೋದರ ಹೆಣ್ಮಕ್ಳು, ಗಂಡ್ಮಕ್ಳು ಇಬ್ಬರು ಹಿಂಗಿದ್ಕೊಂಡಿರ್ಬೇಕು. ಆ ಮಂಚು, ನಾವು ಚಳಿ ಬೆಡ್ಶೀಟ್ ಹಾಕೊಂತೀವಿ, ನೈಟು ಈಗ ಚಳಿಯಪ್ಪ ಅಂತೀವಿ. ಅವರಿಲ್ಲ ಪಾಪ, ಹಿಂಗೆ ಆ ಮಂಚಲ್ಲಿ, ಆ ಇದು ಐಸಲ್ಲಿ ಗನ್ ಇಟ್ಕೊಂಡು ಕೂತೇ ಇರ್ಬೇಕು. ಒಂದು ನಿಮಿಷ ಅಮರ್ದಂಗಿಲ್ಲ. ಒಂದು ಸೆಕೆಂಡ್ ಅವ್ರು ಸತ್ತಾಗ್ತಾ ಇದ್ದಾರೆ ನಮ್ಮವರು. ನಾವೆಲ್ಲ ಎಷ್ಟು ನ್ಯಾಯವಾಗಿರ್ಬೇಕು ಅಂತ, ನೆಮ್ಮದಿಯಾಗಿರ್ಬೇಕು ಅಂದರೆ ಅವ್ರ ಕಾರಣ. ಅವರು ಅಷ್ಟಿದ್ದಾಗ ನಾವು ಅಟ್ಲೀಸ್ಟ್ ನಾವು ಯಾರು ಶತ್ರುಗಳು ಹೊಡೆಯಂಗಿಲ್ಲ, ಎಲ್ಲ ನಮ್ಮವರೇ ಇಲ್ಲಿ ಒಳಗಡೆ. ನಮ್ಮ ನಮ್ಮ ಧರ್ಮ ನಾವು ಕಾಪಾಡಬೇಕು. ನಾವು ಯಾರಿಗೂ ಮೋಸ ಮಾಡದೇ ಇದ್ರೆ ಅದು ನಿಜವಾದ ಯೋಧ. ನಾವು ಕೈ ಟೇಸ್ಟ್ ಮಾಡ್ತೀನಿ ಇವಾಗ, ಹೆಂಗಿದೆ ನೋಡ್ತೀನಿ. ಒಂದು ಪೀಸ್ ತಿಂತೀನಿ. ಬಾಯ್ಲರ್ ಕೋಳಿ. ಹಾಂ, ಏನಾಗಬೇಕು ಅಂತೀರಿ ನೀವೆಲ್ಲ? ಡಿಗ್ರಿ ಅವ್ರು ಇದ್ದೀರಾ? ನೀವೆಲ್ಲ ಡಿಗ್ರಿನಾ? ಇದೇನಾ ಲವ್ವೇನು? ಗಡ್ಡ ಯಾಕೆ ಗಡ್ಡ ಬಿಡ್ತಾರೆ? ನೀಟಾಗಿ ಚೆನ್ನಾಗಿರ್ಬೇಕು. ಎಲ್ಲವೇ ಎಲ್ಲ ಅವರೇ. ಯಾವ ಫಿಲಿಮ್ ಆ್ಯಕ್ಟ್ರ್ ಇದು ಇನ್ಫ್ಲೂಯೆನ್ಸ್ ಬ್ರೋ? ಅವನ ಇನ್ಫ್ಲೂಯೆನ್ಸಾ? ಫಿಲಿಮ್ ಆ್ಯಕ್ಟ್ರ್ ಇನ್ಫ್ಲೂಯೆನ್ಸ್ ನಾವಿರಬಾರ್ದು. ನಮ್ಮ ಇನ್ಫ್ಲೂಯೆನ್ಸ್ ಅವರಾಗ್ಬೇಕಣೋ. ಓ, ಹಿಂಗಿರ್ತಾರೆ ಹುಡುಗರಲ್ಲ ಅಂತ ನಮ್ಮನ್ನು ನೋಡಿ ಅವ್ರಾಗ್ಬೇಕಣೋ. ನಾವು ಅವ್ರಂಗೆ ಆಗ್ಬಾರ್ದು. ದೇಶ ನಾಯಕರ ಬಂಗಿರ್ಬೇಕು ನಾವು. ಫಿಲಿಮ್ ಆ್ಯಕ್ಟರ್ ಇರಬಾರ್ದು. ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಅಂಬೇಡ್ಕರ್, ವಿವೇಕಾನಂದ ಆ ಥರ ಇರ್ಬೇಕು ನಾವು, ಅಲ್ವಾ? ವಲ್ಲಭಾಯ್ ಪಟೇಲು, ಮಹಾತ್ಮ ಗಾಂಧಿ ಆ ಥರ ಇರ್ಬೇಕು ನಾವು. ಅವನು ಯಾರೋ ಆ ಸಂಕಲ್ಪ ಮಾಡಬೇಕು. ನಾವೇನು ಕಮ್ಮಿ? ನಾನು ಹಳ್ಳಿ ತಗ ಕಣೋ, ನಿಮ್ಮ ಅಪ್ಪ ಎಲ್ಲ ಓದಿರ್ತಾರೆ, ನಮ್ಮಮ್ಮ ಓದೇ ಇಲ್ಲ ಕಣೋ. ಹಠ, ಸ್ವಾಮಿ ವಿವೇಕಾನಂದ ಮನಸ್ಸಲ್ಲಿಟ್ಟು ಹಠ. ಹೈಕೋರ್ಟ್ ಜಡ್ಜ್ ಆಗಿ 27 ವರ್ಷ ಲಾಯರ್ ಆಗಿ, 15 ವರ್ಷ ಗೌರ್ಮೆಂಟ್ ಅಡ್ವೊಕೇಟ್ ಆಗಿ, ಹೈಕೋರ್ಟ್ ಜಡ್ಜ್ ಆಗಿ, ರಿಟೈರ್ಡ್ ಆಗಿ ಒಬ್ಬ ಉಪಲೋಕಾಯುಕ್ತ ಆಗಿದ್ದೀನಿ. ಗೊತ್ತಾ ನಿಮ್ಗೆ ಉಪಲೋಕಾಯುಕ್ತ ಜಸ್ಟಿಸ್ ವೀರಪ್ಪ ಯಾರೋ ಗೊತ್ತಿತ್ತಾ? ನಿಮ್ಮ ಹತ್ರ ಫೋನ್ ಇದೆಯಾ? ಚೆಕ್ ಮಾಡಿ, ಅದ್ರಲ್ಲಿ ಹಾಕಿ ಜಸ್ಟಿಸ್ ವೀರಪ್ಪ ಅಂತ ಹಾಕಿ ಎಲ್ಲ ಬಂದ್ಬಿಡ್ತದೆ. ಇಲ್ಲಿ ಬೋರ್ಡ್ ಹಾಕಿದ್ರೆ ಏನ್ರಿ? ನಮ್ಮ ಲೋಕಾಯುಕ್ತ ಬೋರ್ಡ್ ಹಾಕಿದ್ರೆ ಏನ್ರಿ ಇಲ್ಲಿ?
ಪ್ರಸನ್.
ಹಾಕಿಲ್ಲ. ಬೋರ್ಡ್ ಹಾಕಿದ್ರೆ ಲೋಕಾಯುಕ್ತದು?
ಹ್ಞೂ ಸರ್, ಹಾಕಿದ್ದೀನಿ ಸರ್.
ಎಲ್ಲಿ? ಆ ನಂಬರ್ಗಳೆಲ್ಲ ಇದೆಯಾ? ಫೋನ್ ನಂಬರ್ಗಳೆಲ್ಲ? ಯೋಧ ಆ ಥರ ಬದುಕಬೇಕು ನಾವು. ಏನು ವಾಯಸ ಬರಲಿ, ಒಳ್ಳೇದಾಗ್ಲಿ ಕಣಪ್ಪ. ಗೊತ್ತಾಯ್ತಾನ? ಈಗ ನಿಮ್ಮೂರಲ್ಲ, ಇಲ್ಲೇ ಪಕ್ಕದಲ್ಲಿ ನಾಗದೇನಹಳ್ಳಿ. ಗೊತ್ತಾಯ್ತಲ್ಲ ನಿಮ್ಗೆಲ್ಲ? ಹಾಸ್ಟೆಲ್ ಸಿಕ್ಕಿದೆ, ನಮಗೆಲ್ಲ ಹಾಸ್ಟೆಲ್ ಇರ್ಲಿಲ್ಲ ಕಣೋ. ಅದು ಹೇಳ್ತಾ ಇದೀವ ನಾವು.
ಫೋನ್ ಬೆಳಕ.
ನೀರು ಕೊಡಿ.